ಮಹದೇಶ್ವರ ಬೆಟ್ಟ ಏನು ಈ ಒಂದು ಕೌದಳ್ಳಿ ಗ್ರಾಮದಲ್ಲಿ ಬಿದ್ದಂತಹ ಮಳೆ ಇದೆ ನೋಡಿ, ಕೆರೆ ಕಟ್ಟೆ ಎಲ್ಲ ತುಂಬೋಗಿದೆ ಕಣ್ರಿ. ನಿಜಕ್ಕೂ ಸಂತೋಷವೋ ಸಂತೋಷ. ಸೊ ಇದು ನಮಗೆ ಚಿಕ್ಕೆರೆ ಅಂದ್ಬಿಟ್ಟು ಬಹಳ ಹೆಸರಾಂತ ಕೆರೆ ಇದು. ಸೊ ನಮ್ಮ ಗ್ರಾಮದ ಸಮೀಪದಲ್ಲಿರ್ತಕ್ಕಂಥ ಕೆರೆ ನೋಡಿ ಸಂಪೂರ್ಣ ತುಂಬೋಗಿದೆ. ಆದ್ರೆ ಒಂದು ಬೇಜಾರೇನಪ್ಪ ಅಂದ್ರೆ ಇಲ್ಲಿ ನೋಡಿ ಪ್ಲಾಸ್ಟಿಕ್ಗಳು ಎಷ್ಟು ಬಿದ್ದಿದೆ ನೋಡ್ರಿ. ಹಾ, ಅಯ್ಯಯ್ಯೋ ಶಿವ, ನೋಡಿ ಕಂಪ್ಲೀಟ್ ತುಂಬೋಗಿದೆ. ಸೊ ಇಲ್ಲಿ ಕಾಲ್ ಖಾಲಿ ಇತ್ತು, ನೀರ್ದು ತುಂಬೋಗೋ ಥರ ಮಳೆ ಆಗಿರಲಿಲ್ಲ. ಸೊ ಏನಿವತ್ತು ಬಿದ್ದಂತಹ ಮಳೆ ಇದೆ ನೋಡಿ, ನಿಜಕ್ಕೂ ಯಾವ ಥರ ಆನಂದ ಪಡಬೇಕೋ ಗೊತ್ತಿಲ್ಲ, ಅಷ್ಟು ಸಂತೋಷವಾಗಿದೆ. ಏನಿಲ್ಲಿ ಗುಳು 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 ಬತ್ತೈತೆ ನೋಡ್ರಿ. ಭೂಮಿ ಅಂದ್ರೆ ನೀರು ನೀರಿಲ್ಲದೆ ಎಲ್ಲ ಒಣಗೋಗಿತ್ತು. ಸೊ ಆದ್ದರಿಂದ ನೋಡಿ ನೋಡಿ ಯಾವ ರೀತಿ ಆಯ್ತಾ ಇದೆ ನೀರು, ಭೂಮಿ ನೀರನ್ನ ಕುಡಿತಾ ಐತೆ. ಒಳ್ಳೆ ಮಳೆ ಆಯ್ತು, ಸಖತ್ ಮಳೆ ಆಯ್ತು ಮಾತ್ರ. ಈಗ ಈ ಅರ್ಧ ಗಂಟೆ ಹಿಂದೆ ನೋಡಿ ಕೆರೆ ಎಲ್ಲ ತುಂಬೋಗಿದೆ. ಈ ಕೆರೆ ಸಂಪೂರ್ಣ ಖಾಲಿ ಇತ್ತು, ಒಂದು ಡ್ರಾಪ್ ಸಹ ನೀರಿನಿಲ್ಲ. ಇವತ್ತು ಬಿದ್ದಂತಹ ಮಳೆ ಇದೆ ನೋಡಿ, ನಿಜಕ್ಕೂ ಬಹಳ ಬಹಳ ಸಂತೋಷ ಪಡಬೇಕಾದಂತಹ ವಿಚಾರ. ಹಾಗೆ ಇಲ್ಲಿ ಬೇಸರದ ವಿಚಾರ ನೋಡಿ ಇಲ್ಲಿ, ಹಾ ಎಷ್ಟು ಅವ್ಯವಸ್ಥೆ ಇದೆ ಇಲ್ಲಿ ನೋಡಿ. ಹಾ ನೀರು ತುಂಬಿದೆ, ಸಂತೋಷ ಪಡಬೇಕು. ಆದರೆ ಇಲ್ಲಿ ನೋಡಿ ಎಷ್ಟು ಗಲೀಜಿದೆ, ಎಷ್ಟು ಪ್ಲಾಸ್ಟಿಕ್ಗಳು ಇನ್ನಿತರ ತ್ಯಾಜ್ಯ ವಸ್ತುಗಳು ಎಷ್ಟು ಬಿದ್ದಿದೆ. ಸೊ ಇಲ್ಲಿ ನಮ್ಮ ಗ್ರಾಮ ಪಂಚಾಯತಿ ವತಿಯಿಂದ ಅದು ಘನತ್ಯಾಜ್ಯ ಅಂದ್ಬಿಟ್ಟು ಯಾವುದೋ ಒಂದು ಸಂಗ್ರಹ ಅಂತ ಮಾಡವ್ರೆ, ಏನು ಪ್ರಯೋಜನ ಇಲ್ಲ ಅಂತ ಹೇಳೋದಕ್ಕೆ ಬಯಸ್ತೀನಿ. ಏನಕ್ಕೆ ಘನತ್ಯಾಜ್ಯ ಮಾಡಿ ಏನು ಉಳಿಸ್ತಿದ್ದೀರೋ ಏನೋ ಒಂದು ಗೊತ್ತಿಲ್ಲ. ಎಲ್ಲ ತ್ಯಾಜ್ಯ ಎಲ್ಲ ಇಲ್ಲೇ ಅಂಡಾಡ್ತಾ ಇದೆ. ಇಲ್ಲಿ ನೋಡಿ ಎಷ್ಟೊಂದು ಕೆರೆಲೆಲ್ಲ ತುಂಬಿಕೊಂಡಿದೆ. ಸೊ ಈ ಮಳೆಯಿಂದ ಒಂದು ಹಸು ನೋಡಿ ಪಾಪ ನೋಡಿ ಹಳ್ಳಕ್ಕೆ ಬಿದ್ದೋಗಿದೆ ಹಸು. ಸೊ ನಮ್ಮ ಊರಿನ ಜನ ಎತ್ತತಕ್ಕಂಥ ಒಂದು ಪ್ರಯತ್ನ ಮಾಡ್ತಾ ಇದ್ದಾರೆ. ಸೊ ನಾವು ಸ್ವಲ್ಪ ಹೋಗಿ ಕೈ ಜೋಡಿಸ್ತೀವಿ. ಬಿಡಪ್ಪ ಬಿಡಪ್ಪ, ಎಳಿಬೇಡ, ಸಾಕು ಸಾಕು. ರೋಡ್ ರೋಡ್ ಕೊಂಟ ಬಿಡುತ್ತೆ.
ಏ ಮತ್ತೆ
ಸುಧಾರ್ಸ್ಕೊತ ಸುಧಾರ್ಸ್ಕೊಳ್ಳಿ ಸುಧಾರ್ಸ್ಕೊಳ್ಳಿ.
ಯಾವ ಬಿದ್ದದ ಇದು?
ಇರಿ, ನಿಂತ್ಕೊಳ್ಳಿ ನಿಂತ್ಕೊಳ್ಳಿ ರೀ. ಬಸ್ ಬಸ್ ಬತ್ತ ಬಸ್ಸು.
ಯಾವ್ದೋ ತುಂಬ ಬಡಕಲಾಗ್ಬಿಟ್ಟದ. ಸೊ ಮಳೆ ಹೆಚ್ಚಾದ್ದರಿಂದ ಕೆಳಗಡೆ ಹಸು ಬಿದ್ದೋಗಿತ್ತು. ಸೊ ನಮ್ಮ ಗ್ರಾಮದ ಜನತೆ ಹಸುವನ್ನ ಮೇಕೆತ್ತಿದ್ದಾರೆ. ಅಬ್ಬಾ, ಆ ಭಗವಂತ ಒಳ್ಳೇದು ಮಾಡಲಿ ಎಲ್ರಿಗೂ. ನೋಡಿ ಹೋಗ್ತಾ ಇದೆ. ನಮ್ಮ ಕೌದಳ್ಳಿ ನಾಯಕರು ಹುಡುಗರು ಸೊ ಈ ಒಂದು ಹಸುವನ್ನ ಮೇಲ್ಕೆತ್ತಿದ್ದಾರೆ. ಅಬ್ಬಾ, ಇಲ್ಲಿ ನೋಡಿ ಕೆರೆ. ಆಹಾ, ಬಹಳ ಸಂತೋಷ ಆಗ್ತಾ ಇದೆ ಬಂಧುಗಳೇ. ಸೊ ಒಂದಷ್ಟು ಜನ ಈಗ ನನಗೆ ಚೆನ್ನಾಗಿ ಆದ ಮಟ್ಟಕ್ಕೂ ಬೈತಾರೆ. ಕಾರಣ ಏನಪ್ಪ ಅಂದ್ರೆ, ಸೊ ಹಸು ಮೇಕೆತ್ತದ ಬಿಟ್ಬಿಟ್ಟು ಹೋಗಿ ವಿಡಿಯೋ ಮಾಡ್ಕೊಂಡು ನಿಂತಿದೆಯಲ್ಲ ಹಾಗೆ ಹೇಗೆ ಅನ್ಕೊಂಡು ಬೈತಾರೆ. ಸೊ ನಾವು ಅಷ್ಟೇ ಕೈ ಜೋಡ್ಸೋಕೆ ಅಂತ ಹೋದ್ವಿ. ಅಷ್ಟರೊಳಗೆ ನಮ್ಮ ಹುಡುಗರು ಆ ಹಸು ಏನು ಕೆಳಗಡೆ ಬಿದ್ದಿದೆ ಅದನ್ನ ಮೇಲಕ್ಕೆ ಎತ್ತಿದ್ದಾರೆ. ಆದ್ದರಿಂದ ಒಂದು ವಿಡಿಯೋ ಪೀಸ್, ಒಂದು ಒಂದು ವಿಡಿಯೋ ತುಣುಕನ್ನು ಹಾಕಿದ್ದೀನಿ. ದಯವಿಟ್ಟು ಬೈಬೇಡಿ ಕಣ್ರಪ್ಪ. ನೋಡಿ, ಈ ಕೆರೆ ತುಂಬಿ ಬಹಳ ವರ್ಷವೇ ಆಗಿತ್ತು. ಸೊ ಇವತ್ತೇ ಈ ಥರ ನೀರನ್ನು ನಾವು ಕಾಣಿಸ್ತಾ ಇರೋದು ಈ ಕೆರೆಯಲ್ಲಿ. ಕಾರಣ ಏನಪ್ಪ ಅಂದರೆ, ಇದು ಮೊದಲೆಲ್ಲ ತುಂಬಿ ತುಂಬಿ ತುಳುಕ್ತಾ ಇತ್ತು ಈ ಕೆರೆ. ಏನೋ ಸುತ್ತ ಏನೋ ಅಕ್ಕಪಕ್ಕದಲ್ಲೆಲ್ಲ ಜಮೀನುಗಳಾದ್ದರಿಂದ ಇದೇನಾಗುತ್ತೋ ಸಂಪೂರ್ಣ ಕೆರೆಗೆ ನೀರು ಬರೋದೇ ನಿಂತೋಯ್ತು. ಸೊ ಇವತ್ತು ಒಂದು ದೊಡ್ಡ ಪ್ರಮಾಣದ ಮಳೆ ಆದ್ದರಿಂದ, ಹಾಗೆ ಇಲ್ಲಿ ಕೆರೆಯ ಕಾಮಗಾರಿಯನ್ನ ಮಾಡಿರುವುದರಿಂದ ಈ ಒಂದು ನೀರು ಇಷ್ಟು ಪ್ರಮಾಣದಲ್ಲಿ ನಮ್ಮ ಈ ಕೆರೆಯಲ್ಲಿ ನಿಂತ್ಕೊಂಡಿದೆ. ನಿಜಕ್ಕೂ ಆ ಆ ಭಗವಂತ ಮಲೆ ಮಹದೇಶ್ವರ ಏನೋ ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಭಾಗವಾಗಿ ಕಣ್ ತೆರೆದಿದ್ದಾನೆ ಅಂತ ಹೇಳೋದಕ್ಕೆ ಬಯಸ್ತೀನಿ ಬಂಧುಗಳೇ. ಸೊ ನಮ್ಮ ಅರಣ್ಯ ಪ್ರದೇಶ ಎಲ್ಲ ದಿಕ್ಕೆಟ್ಟೋಗಿತ್ತಪ್ಪ, ಎಲ್ಲ ಚಿಗುರ್ಕೊಂಡು ಹಚ್ಚ ಹಸಿರು ಆಗಿದೆ ನೋಡ್ರಪ್ಪ, ನೋಡ್ರಿ. ಆ ಎಲ್ಲ ಒಣಗೋಗಿತ್ತು. ನನಗೆ ಏನೋ ಈ ಒಂದು ಮಳೆ ಬಂದ ತಕ್ಷಣ ಈ ಒಂದು ಅರಣ್ಯ ಪ್ರದೇಶಕ್ಕೆ ಒಮ್ಮೆ ಭೇಟಿ ನೀಡ್ಬೇಕಂತಕ್ಕಂಥ ಒಂದು ಮನೋಭಾವನೆ ಬರುತ್ತೆ. ಅದೇನಂತ ಗೊತ್ತಿಲ್ಲ. ಸೊ ಎಲ್ಲ ಹಚ್ಚ ಹಸಿರುವಾಗಿದೆ. ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಸುತ್ತಮುತ್ತ ಏನು ಸತತವಾಗಿ ಮಳೆ ಆಗ್ತಾ ಇರೋದ್ರಿಂದ ಸೊ ನಮ್ಮ ಅರಣ್ಯ ಪ್ರದೇಶಗಳು ಚೇತರಿಸ್ಕೊಂಡಿವೆ. ನೋಡಿ, ಎಲ್ಲ ಹಚ್ಚ ಹಸಿರಾಗಿದೆ, ಹಸಿರಾಗಿದೆ. ಬಂಧುಗಳೇ, ನಾನು ಎಲ್ಲ ಒಂದೊಂದು ವರ್ಡ್ಸ್ ತಪ್ಪು ಮಾಡ್ತೀನಿ, ಬೈಕೊಂಬೇಡಿ ಕಣ್ರಪ್ಪ. ಕೆಲವರು ಕನ್ನಡ ವಿದ್ವಾಂಸರು ಬಂದು ನನಗೆ ಬುದ್ಧಿವಾದ ಹೇಳ್ತಾರೆ. ಒಂದೊಂದು ವರ್ಡ್ಸ್ ಮಿಸ್ ಆಗತ್ತೆ, ನಾಲಿಗೆ ಒಳ್ಳಲ್ಲ. ಸಾ ಹ ಶಾ ನೋಡಿ, ಈ ಪದಗಳು ಸಮ್ ಟೈಮ್ ನನಗೆ ಸರಿಯಾಗಿ ಹೇಳೋದಕ್ಕೆ ಬರೋದಿಲ್ಲ. ಯಾರು ಬೈಕೊಳ್ಬೇಡಿಪ್ಪ. ಆ, ಒಂದು ಉತ್ತಮವಾದಂತಹ ಮಳೆಯಾಗಿದೆ. ಇಷ್ಟೇ ಮ್ಯಾಟ್ರು, ಇನ್ನೇನು ಇಲ್ಲ. ಮುಂದಿನ ದಿವಸ ಸೊ ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಪುಣ್ಯಕ್ಷೇತ್ರದ ಒಂದಷ್ಟು ಮಾಹಿತಿಗಳನ್ನ ನೀಡ್ತೀನಿ. ಹಾಗೆ ನಮ್ಮ ಕರ್ನಾಟಕದಾದ್ಯಂತ ಎಲ್ಲೆಲ್ಲಿ ಪ್ರವಾಸಿ ತಾಣಗಳಿದೆ, ಸೊ ಆ ಒಂದು ಪ್ರವಾಸಿ ತಾಣಕ್ಕೂ ಸಹ ಭೇಟಿಗಳನ್ನು ನೀಡ್ತೀನಿ. ದಯವಿಟ್ಟು ನಿರೀಕ್ಷಿಸಿ. ಧನ್ಯವಾದಗಳು. ಉಗೇ ಮಹದೇಶ್ವರ.